ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಜನಕರಾಜನು ಸಾಂಕಾಶ್ಯ ನಗರಿಯಿಂದ ತನ್ನ ತಮ್ಮನನ್ನು ಕರೆಸಿದುದು, ವಸಿಷ್ಠರು ಸೂರ್ಯವಂಶದವರ ಪರಿಚಯವನ್ನು ಮಾಡಿಕೊಟ್ಟುದು, ಸೀತೆಯನ್ನು ರಾಮನಿಗೂ ಊರ್ಮಿಳೆಯನ್ನು ಲಕ್ಷ್ಮಣನಿಗೂ ವಸಿಷ್ಠರು ವರಣ ಮಾಡಿದುದು ಎಂಬ ಎಪ್ಪತ್ತನೆಯ ಸರ್ಗಕ್ಕೆ ಸ್ವಾಗತ. ತತಃ ಪ್ರಭಾತೆ ಜನಕ ಕೃತವ ಕರ್ತಕರ್ಮ ಮಹರ್ಷಿಭಿಃ ಉವಾಚ ವಾಕ್ಯಂ ವಾಕ್ಯಜ್ಞ ಶತಾನಂದಂ ಪುರೋಹಿತಂ. ಸುಪ್ರಭಾತವಾಯಿತು. ಮಹರ್ಷಿಗಳಿಂದ ನಿರ್ದೇಶಿತವಾದ ರೀತಿಯಲ್ಲಿ ವಾಕ್ಯಜ್ಞನಾದ ಜನಕರಾಜನು ಯಜ್ಞದ ಪ್ರಾತಃ ಕ್ರಿಯೆಗಳನ್ನು ಮುಗಿಸಿ ಪುರೋಹಿತರಾದ ಶತಾನಂದರಿಗೆ ಹೇಳಿದನು. ಶತಾನಂದರೇ, ಕುಶಧ್ವಜನೆಂಬ ಹೆಸರಿನಿಂದ ವಿಖ್ಯಾತನಾಗಿರುವ ನನ್ನ ತಮ್ಮನು ಮಹಾಪರಾಕ್ರಮಿಯು ಪರಮ ಧಾರ್ಮಿಕನೂ ಆಗಿರುವನು. ಪುಷ್ಪಕ ವಿಮಾನದಂತೆ ಅತಿ ಸುಂದರವಾಗಿರುವ ಪುಣ್ಯ ಸದೃಶವಾಗಿರುವ ಸಾಂಕಾಶ್ಯವೆಂಬ ಪಟ್ಟಣದಲ್ಲಿ ಕೋಟೆಯ ಗೋಡೆಯವರೆಗಿರುವ ಇಕ್ಷುಮತಿ ನದಿಯ ಶುಭಜಲವನ್ನು ಪಾನ ಮಾಡುತ್ತಾ ವಾಸ ಮಾಡುತ್ತಿರುವನು. ಪೂಜ್ಯರೇ, ಅವನು ಸಾಂಕಾಶ್ಯ ನಗರಿಯಲ್ಲಿಯೇ ಇದ್ದು ನಾನು ಮಾಡುವ ಯಜ್ಞಕ್ಕೆ ಬೇಕಾದ ಸಾಮಗ್ರಿಗಳೆಲ್ಲವನ್ನೂ ಕಳುಹಿಸುತ್ತಾ ಯಜ್ಞದ ರಕ್ಷಕನೂ ಆಗಿರುತ್ತಾನೆ. ಅವನು ಸೀತಾರಾಮರ ವಿವಾಹ ದರ್ಶನದ ಆನಂದವನ್ನು ಅನುಭವಿಸಬೇಕೆಂದು ನನ್ನ ಇಚ್ಛೆಯಾಗಿದೆ. ಆದುದರಿಂದ ಅವನನ್ನು ಈ ಕೂಡಲೇ ನೋಡುವ ಅಭಿಲಾಷೆಯುಳ್ಳವನಾಗಿದ್ದೇನೆ. ಜನಕನು ಶತಾನಂದರೊಡನೆ ಹೀಗೆ ಹೇಳುತ್ತಿರುವ ವೇಳೆಗೆ ಸರಿಯಾಗಿ ಸಮರ್ಥರಾದ ಕಾರ್ಯತತ್ಪರರಾದ ರಾಜಭಟರು ಜನಕರಾಜನ ಸಮೀಪಕ್ಕೆ ಬಂದರು. ಜನಕನು ತನ್ನ ತಮ್ಮನಾದ ಕುಶಧ್ವಜನನ್ನು ಕರೆತರುವಂತೆ ಅವರಿಗೆ ಆಜ್ಞಾಪಿಸಿದನು. ಇಂದ್ರನ ಆಜ್ಞಾನುಸಾರವಾಗಿ ಅವನ ಅನುಜನಾದ ವಿಷ್ಣುವನ್ನು ಕರೆತರಲು ದೇವದೂತರು ತೆರಳುವಂತೆ ಜನಕರಾಜನ ಆಜ್ಞಾನುಸಾರವಾಗಿ ರಾಜಭಟರು ಕುಶಧ್ವಜನನ್ನು ಕರೆತರುವ ಸಲುವಾಗಿ ಶೀಘ್ರಗತಿಯುಳ್ಳ ಕುದುರೆಗಳನ್ನೇರಿ ಸಾಂಕಾಶ್ಯ ನಗರಿಗೆ ಪ್ರಯಾಣ ಮಾಡಿದರು. ಅವರು ಬಹುಶೀಘ್ರವಾಗಿ ನಗರಿಗೆ ಹೋಗಿ ಕುಶಧ್ವಜನನ್ನು ಸಂದರ್ಶಿಸಿ ಜನಕನು ಹೇಳಿದ ಮಾತುಗಳನ್ನು ಮತ್ತು ಜನಕನ ಮನೋಭಿಪ್ರಾಯವನ್ನು ಅವನಿಗೆ ನಿವೇದಿಸಿದರು. ಮಹಾಬಲರಾದ ದೂತಶ್ರೇಷ್ಠರಿಂದ ಸೀತಾರಾಮರ ವಿವಾಹ ವಿಷಯವನ್ನು ಕೇಳಿ ಅಣ್ಣನಾದ ಜನಕನ ಆಜ್ಞಾನುಸಾರವಾಗಿ ಕುಶಧ್ವಜನು ಒಡನೆಯೇ ಮಿಥಿಲಾ ಪಟ್ಟಣಕ್ಕೆ ಆಗಮಿಸಿದನು. ಜನಕರಾಜನ ಅರಮನೆಯನ್ನು ಪ್ರವೇಶಿಸಿದ ಕುಶಧ್ವಜನು ಸಿಂಹಾಸನಾರೂಢನಾಗಿದ್ದ ಮಹಾತ್ಮನಾದ ಭಕ್ತವತ್ಸಲನಾದ ಜನಕನನ್ನು ಮತ್ತು ಸಮೀಪದಲ್ಲಿಯೇ ಕುಳಿತಿದ್ದ ಪುರೋಹಿತರಾದ ಶತಾನಂದರನ್ನು ಕಂಡು ಮೊದಲು ಶತಾನಂದರಿಗೂ ಅನಂತರ ಪೂಜ್ಯನಾದ ಜನಕನಿಗೂ ಅಭಿವಾದನ ಪೂರ್ವಕವಾಗಿ ನಮಸ್ಕರಿಸಿ ಜನಕರಾಜನ ಸಿಂಹಾಸನದ ಸಮೀಪದಲ್ಲಿದ್ದ ರಾಜಯೋಗ್ಯವಾದ ದಿವ್ಯ ಸಿಂಹಾಸನದಲ್ಲಿ ಕುಳಿತನು. ಮಹಾ ತೇಜಸ್ವಿಗಳಾದ ಆ ಇಬ್ಬರು ಸಹೋದರರು ಸಿಂಹಾಸನಾಧಿರೂಢರಾಗಿ ಮಂತ್ರಿಶ್ರೇಷ್ಠನಾದ ಸುಧಾಮನಿಗೆ ಹೇಳಿದರು, ಮಹಾಮಾತ್ಯ, ನೀನೀಗಲೇ ಇಕ್ಷ್ವಾಕು ಕುಲಾವತಂಸನಾದ ಅಮಿತ ತೇಜೋ ವಿಶಿಷ್ಟನಾದ ದಶರಥನ ಬಳಿಗೆ ಹೋಗಿ ಅಮಾತ್ಯ ಪುತ್ರ ಸಮೇತನಾದ ರಾಜನನ್ನು ಕರೆದುಕೊಂಡು ಬಾ. ರಾಜನ ಆಜ್ಞಾನುಸಾರವಾಗಿ ಸುದಾಮನು ಒಡನೆಯೇ ದಶರಥನ ಬಿಡಾರಕ್ಕೆ ಹೋಗಿ ಅಲ್ಲಿ ರಘುಕುಲ ವರ್ಧನನಾದ ದಶರಥ ರಾಜನನ್ನು ಸಂದರ್ಶಿಸಿ ತಲೆಬಾಗಿ ನಮಸ್ಕರಿಸಿ ಹೇಳಿದನು. ಅಯೋಧ್ಯಾಧಿಪತಿಯೇ, ವೀರಶ್ರೇಷ್ಠನೇ, ಮಿಥಿಲಾಧಿಪತಿಯಾದ ಜನಕನು ಉಪಾಧ್ಯಾಯ ಪುರೋಹಿತ ಪುತ್ರ ಸಮೇತನಾದ ನಿನ್ನನ್ನು ಈಗಲೇ ನೋಡಲು ಬಯಸಿರುತ್ತಾನೆ. ಮಹಾಮಾತ್ಯನ ಆ ಮಾತುಗಳನ್ನು ಕೇಳಿ ದಶರಥ ರಾಜನು ಬಂಧುಗಳಿಂದಲೂ ಋಷಿ ಪುರೋಹಿತರುಗಳಿಂದಲೂ ಕೂಡಿ ಜನಕನಿದ್ದಲ್ಲಿಗೆ ಆಗಮಿಸಿದನು. ಉಪಾಧ್ಯಾಯ, ಬಂಧು, ಪುರೋಹಿತ, ಮಂತ್ರಿ ಸಹಿತನಾದ ವಾಕ್ಯ ವಿಶಾರದನಾದ ದಶರಥನು ಜನಕರಾಜನಿಂದ ಆದರದ ಸ್ವಾಗತವನ್ನು ಪಡೆದು ಉಚಿತಾಸನದಲ್ಲಿ ಕುಳಿತು ವಿದೇಹಾಧಿಪತಿಯಾದ ಜನಕನಿಗೆ ಹೇಳಿದನು. ಮಹಾರಾಜ, ಇಕ್ಷ್ವಾಕು ವಂಶಕ್ಕೆ ದೇವತಾ ಸ್ವರೂಪರು, ಸರ್ವ ಕಾರ್ಯಗಳ ವಕ್ತಾರರು ಮತ್ತು ನಿರ್ಧಾರಕರು ಪೂಜ್ಯರಾದ ಬ್ರಹ್ಮರ್ಷಿಗಳಾದ ವಸಿಷ್ಠರೆಂಬುದು ನಿನಗೆ ತಿಳಿದ ವಿಷಯವೇ ಆಗಿರುವುದು. ವಿಶ್ವಾಮಿತ್ರರ ಅನುಜ್ಞೆಯನ್ನು ಪಡೆದು ಇಲ್ಲಿ ನೆರೆದಿರುವ ಮಹರ್ಷಿಗಳೊಡಗೂಡಿ ಧರ್ಮಾತ್ಮರಾದ ವಸಿಷ್ಠರು ನನ್ನ ವಂಶಾವಳಿಯನ್ನು ಯಥಾಕ್ರಮವಾಗಿ ಹೇಳುತ್ತಾರೆ. ದಶರಥನು ಹೀಗೆ ಹೇಳಿ ಮೌನವನ್ನು ಧರಿಸಿ ಕುಳಿತುಕೊಳ್ಳಲು ವಾಕ್ಯಜ್ಞರಾದ ವಸಿಷ್ಠ ಮಹರ್ಷಿಗಳು ಶತಾನಂದರೊಡನೆ ಕುಳಿತಿದ್ದ ಜನಕ ಮಹಾರಾಜನಿಗೆ ಹೇಳಿದರು. ಜನಕರಾಜ, ಬ್ರಹ್ಮನು ಜನ್ಮ ಮೃತ್ಯು ಜರಾರಹಿತನು. ಅವನು ಯಾವಾಗ ಎಲ್ಲಿ ಹುಟ್ಟಿದನೋ ಎಂಬುದು ಯಾರಿಗೂ ತಿಳಿಯದು. ಅವನ ಅವಸಾನವನ್ನು ಯಾರೂ ಕಂಡಿರುವುದಿಲ್ಲ. ಆದುದರಿಂದ ಅವನು ಶಾಶ್ವತನೂ ನಿತ್ಯನೂ ಕ್ಷಯರಹಿತನೂ ಆಗಿದ್ದಾನೆ. ಅಂತಹ ತತ್ವಮಯನಾದ ಬ್ರಹ್ಮನಿಂದ ಮರೀಚಿಯು ಹುಟ್ಟಿದನು. ಕಶ್ಯಪನು ಮರೀಚಿಯ ಮಗ. ಕಶ್ಯಪನಿಂದ ವಿವಸ್ವಂತನು ಹುಟ್ಟಿದನು. ಸುಪ್ರಸಿದ್ಧನಾದ ಮನುವು ವಿವಸ್ವಂತನ ಮಗ. ಮನುವು ಪ್ರಜಾಪತಿಯೂ ಆಗಿದ್ದನು. ಮನು ಪ್ರಜಾಪತಿಗೆ ಇಕ್ಷ್ವಾಕುವೆಂಬ ಮಗನು ಹುಟ್ಟಿದನು. ಆ ಇಕ್ಷ್ವಾಕುವೇ ಅಯೋಧ್ಯೆಯ ಮೊದಲನೆಯ ರಾಜನಾಗಿದ್ದನು. ಕುಕ್ಷಿ ಎಂಬ ಸುಪ್ರಸಿದ್ಧನಾದ ಮಗನು ಇಕ್ಷ್ವಾಕುವಿಗೆ ಹುಟ್ಟಿದನು. ಶ್ರೀಮಂತನಾದ ವಿಕುಕ್ಷಿಯು ಕುಕ್ಷಿಯ ಮಗ. ವಿಕುಕ್ಷಿಗೆ ಮಹಾಪ್ರತಾಪಶಾಲಿಯಾದ ಬಾಣನೆಂಬ ಮಗನು ಹುಟ್ಟಿದನು. ಮಹಾಪರಾಕ್ರಮಿಯಾದ ಮತ್ತು ಮಹಾತೇಜಸ್ವಿಯಾದ ಅನರಣ್ಯನು ಬಾಣರಾಜನ ಮಗನು. ಅನರಣ್ಯ ರಾಜನಿಗೆ ಪೃಥುವೆಂಬ ಮಗನು ಹುಟ್ಟಿದನು. ಸುಪ್ರಸಿದ್ಧನಾದ ತ್ರಿಶಂಕುವು ಪೃಥು ಚಕ್ರವರ್ತಿಯ ಮಗ. ತ್ರಿಶಂಕುವಿಗೆ ಯಶೋವಂತನಾದ ದುಂಧುಮಾರನೆಂಬ ಮಗನು ಹುಟ್ಟಿದನು. ಮಹಾರಥನಾದ ಯುವನಾಶ್ವನು ಮಹಾತೇಜಸ್ವಿಯಾದ ದುಂಧುಮಾರನ ಮಗ. ಪೃಥಿವಿ ವಲ್ಲಭನಾದ ಶ್ರೀಮಂತನಾದ ಮಾಂಧಾತನು ಯುವನಾಶ್ವನ ಮಗ.
ಶ್ರೀಮಂತನಾದ ಮಾಂಧಾತನಿಗೆ ಸುಸಂಧಿ ಎಂಬ ಮಗನು ಹುಟ್ಟಿದನು. ಸುಸಂಧಿಗೆ ಧ್ರುವಸ ಧ್ರುವಸಂಧಿ, ಪ್ರಸೇನಜಿತ್ ಎಂಬ ಇಬ್ಬರು ಮಕ್ಕಳು ಹುಟ್ಟಿದರು. ಧ್ರುವಸಂಧಿಗೆ ಭರತನೆಂಬ ಯಶೋವಂತನಾದ ಮಗನು ಹುಟ್ಟಿದನು. ಭರತನಿಗೆ ಅಸಿತನೆಂಬ ಮಹಾತೇಜಸ್ವಿಯಾದ ಮಗನು ಹುಟ್ಟಿದನು. ಅಸಿತ ರಾಜನಿಗೆ ಹೈಹಯರು, ತಾಲಜಂಘರು, ಶೂರರಾದ ಶಶಿಬಿಂದುಗಳು ಇವರೆಲ್ಲರೂ ಶತ್ರುಗಳಾದರು. ಅಸಿತನು ಅವರೊಡನೆ ಯುದ್ಧದಲ್ಲಿ ಸೋತು ದೇಶಭ್ರಷ್ಟನಾದನು. ಅಳಿದುಳಿದಿದ್ದ ಅಲ್ಪ ಬಲದೊಡನೆ ಮತ್ತು ತನ್ನ ಇಬ್ಬರು ಭಾರ್ಯೆಯರೊಡನೆ ಅಸಿತನು ಹಿಮವತ್ ಪರ್ವತಕ್ಕೆ ಹೋಗಿ ಸ್ವಲ್ಪ ಕಾಲದಲ್ಲಿಯೇ ಅವಸಾನ ಹೊಂದಿದನು. ಅವನು ಮರಣ ಹೊಂದುವ ವೇಳೆಗೆ ಅವನ ಇಬ್ಬರು ಭಾರ್ಯೆಯರು ಗರ್ಭವತಿಯರಾಗಿದ್ದರೆಂಬ ವಿಷಯವನ್ನು ಕೇಳಿದ್ದೇವೆ. ಅವರಲ್ಲೊಬ್ಬಳು ತನ್ನ ಸವತಿಯ ಗರ್ಭವನ್ನು ನಾಶ ಮಾಡಬೇಕೆಂಬ ದುರಾಶಯದಿಂದ ಸವತಿಗೆ ವಿಷಪೂರಿತವಾದ ಆಹಾರವನ್ನಿತ್ತಳು. ಅದೇ ಸಮಯದಲ್ಲಿ ನಿತ್ಯ ತುಷ್ಟನಾದ ಭೃಗುವಂಶ ಸಂಭೂತನಾದ ಚವನನೆಂಬ ಮಹರ್ಷಿಯು ಆ ರಮ್ಯವಾದ ಹಿಮವತ್ ಪರ್ವತದ ಶಿಖರದಲ್ಲಿ ತಪಸ್ಸು ಮಾಡುತ್ತಿದ್ದನು. ವಿಷಾಹಾರವನ್ನು ಭಕ್ಷಿಸಿದ ಪರಮ ಭಾಗ್ಯವತಿಯಾದ ಪದ್ಮದಳಲೋಚನೆಯಾದ ಅಸಿತರಾಜನ ಪತ್ನಿಯು ಉತ್ತಮ ಪುತ್ರನನ್ನು ಪಡೆಯುವ ಸಲುವಾಗಿ ದೇವತೆಗಳ ತೇಜಸ್ಸಿನಂತೆ ಪರಮಾದ್ಭುತವಾದ ತೇಜಸ್ಸಿನಿಂದ ಕಂಗೊಳಿಸುತ್ತಿದ್ದ ಭೃಗುವಂಶಜನಾದ ಚವನ ಮಹರ್ಷಿಗೆ ವಿನಯಪೂರ್ವಕವಾಗಿ ನಮಸ್ಕರಿಸಿದಳು. ಕಾಲಿಂದಿ ಎಂಬ ಆ ರಾಜಕುಮಾರಿಯು ಮಹರ್ಷಿಯನ್ನು ಹಲ ಕೆಲವು ದಿನಗಳವರೆಗೆ ಶುಶ್ರೂಷಿಸುತ್ತಲೂ ಇದ್ದಳು. ಭಕ್ತಿಪೂರ್ವಕವಾಗಿ ಶುಶ್ರೂಷೆ ಮಾಡುತ್ತಲಿದ್ದ ಕಾಲಿಂದಿಗೆ ಚವನ ಮಹರ್ಷಿಯು ಮಗನ ಉತ್ಪತ್ತಿಯ ರಹಸ್ಯವನ್ನು ಹೇಳಿದನು. ಕಮಲನೇತ್ರಲೇ, ನಿನ್ನ ಹೊಟ್ಟೆಯಲ್ಲಿ ಮಹಾವೀರ್ಯದಿಂದಲೂ ಮಹಾಯಶಸ್ಸಿನಿಂದಲೂ ಮಹಾ ತೇಜಸ್ಸಿನಿಂದಲೂ ಕಾಂತಿಯಿಂದಲೂ ಕೂಡಿರುವ ಗಂಡು ಮಗುವು ಗರ ಅಂದರೆ ವಿಷದ ಸಹಿತವಾಗಿಯೇ ಅತ್ಯಲ್ಪ ಕಾಲದಲ್ಲಿಯೇ ಜನಿಸುವುದು. ನೀನಿನ್ನು ದುಃಖಿಸಬೇಡ. ಬಳಿಕ ಕಾಲಿಂದಿಯು ಚವನ ಮಹರ್ಷಿಗೆ ನಮಸ್ಕರಿಸಿ ತಾನಿದ್ದ ಆಶ್ರಮಕ್ಕೆ ಹೊರಟು ಹೋದಳು. ಪತಿಯ ಅಗಲುವಿಕೆಯಿಂದ ಪರಮ ದುಃಖಿತೆಯಾಗಿದ್ದ ಅವಳು ಚವನರ ಅನುಗ್ರಹದಿಂದಾಗಿ ಅತ್ಯಲ್ಪ ಕಾಲದಲ್ಲಿಯೇ ಗಂಡು ಮಗುವನ್ನು ಪ್ರಸವಿಸಿದಳು. ಹಿಂದೆ ಹೇಳಿದಂತೆ ಕಾಲಿಂದಿಯು ಕಾಲಿಂದಿಯ ಸವತಿಯು ಗರ್ಭವಿನಾಶಕ್ಕಾಗಿ ಆಹಾರದಲ್ಲಿ ವಿಷವಿಟ್ಟು ಕಾಲಿಂದಿಗೆ ಕೊಟ್ಟಿದ್ದಳು. ಆದರೆ ಚವನರ ಅನುಗ್ರಹದಿಂದಾಗಿ ಕಾಲಿಂದಿಯ ಹೊಟ್ಟೆಯೊಳಗಿದ್ದ ಶಿಶುವು ಆ ವಿಷದಿಂದ ಆ ಸತ್ತು ಹೋಗದೆ ಗರದ ಅಂದರೆ ವಿಷದ ಜೊತೆಯಲ್ಲಿಯೇ ಹುಟ್ಟಿದುದರಿಂದ ಶಿಶುವಿಗೆ ಸಗರನೆಂದೇ ನಾಮಕರಣ ಮಾಡಿದರು. ಮಹಾನುಭಾವನಾದ ಸಗರನಿಗೆ ಅಸಮಂಜನೆಂಬ ಮಗನು ಹುಟ್ಟಿದನು. ಅಸಮಂಜನ ಮಗನ ಹೆಸರು ಅಂಶುಮಂತ. ಅಂಶುಮಂತನ ಮಗ ದಿಲೀಪ. ದಿಲೀಪನ ಮಗ ಸುಪ್ರಸಿದ್ಧನಾದ ಭಗೀರಥ. ಭಗೀರಥನಿಗೆ ಕಕುಸ್ಥನೆಂಬ ಮಗನು ಹುಟ್ಟಿದನು. ಕಕುಸ್ಥನ ಮಗ ರಘು ಎಂಬುವನು. ರಘುವಿಗೆ ಮಹಾತೇಜಸ್ವಿಯಾದ ಪ್ರವೃದ್ಧನೆಂಬ ಮಗನು ಹುಟ್ಟಿದನು. ಅವರ ಆದರೆ ಮುಂದೆ ಅವನು ವಸಿಷ್ಠರ ಶಾಪದಿಂದ ಕಲ್ಮಾಷಪಾದನೆಂದು ಹೆಸರು ಹೊಂದಿ ನರಮಾಂಸ ಭಕ್ಷಕನಾದನು. ಪ್ರವೃದ್ಧನಿಗೆ ಶಂಖಣನೆಂಬ ಮಗನು ಹುಟ್ಟಿದನು. ಸುದರ್ಶನನು ಶಂಖಣನ ಮಗ. ಸುದರ್ಶನನ ಮಗ ಅಗ್ನಿವರ್ಣನೆಂಬುವನು. ಅಗ್ನಿವರ್ಣನ ಮಗ ಶೀಘ್ರಗ. ಶೀಘ್ರಗನ ಮಗ ಮರು ಎಂಬುವನು.
ಪ್ರಶುಶುಕ್ರ ಪ್ರಶುಶ್ರುಕನೆಂಬುವನು ಮರುವಿನ ಮಗ. ಪ್ರಶುಶ್ರುಕನ ಮಗನೇ ಸುಪ್ರಸಿದ್ಧನಾದ ಅಂಬರೀಷನು. ನಹುಷನು ಅಂಬರೀಷನ ಮಗ. ಮಹೀಪತಿಯಾದ ನಹುಷನಿಗೆ ಯಯಾತಿ ಎಂಬ ಮಗನು ಹುಟ್ಟಿದನು. ನಾಭಾಗನು ಯಯಾತಿಯ ಮಗ. ನಾಭಾಗನಿಗೆ ಅಜನೆಂಬ ಮಗನು ಹುಟ್ಟಿದನು. ಮಹಾನುಭಾವನಾದ ಅಜನೇ ಈ ದಶರಥ ರಾಜನ ತಂದೆ. ಈ ರಾಮ ಲಕ್ಷ್ಮಣರು ದಶರಥನ ಮಕ್ಕಳು. ಬ್ರಹ್ಮನ ಮೊದಲ್ಗೊಂಡು ಈ ವಂಶದವರು ಪರಿಶುದ್ಧರು, ಪವಿತ್ರಾತ್ಮರು, ಸತ್ಯವಾದಿಗಳು. ರಾಮಲಕ್ಷ್ಮಣರು ಇಂತಹ ಪರಮಪಾವನವಾದ ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿರುವರು. ಸದೃಶ ರೂಪರಾದ ಸದೃಶ ಪರಾಕ್ರಮವುಳ್ಳ ರಾಮ ಲಕ್ಷ್ಮಣರ ಸಲುವಾಗಿ ಅವರಿಗೆ ಅನುರೂಪರಾದ ನಿನ್ನ ಹೆಣ್ಣು ಮಕ್ಕಳನ್ನು ಕೇಳುತ್ತೇನೆ. ನೀನು ನಿನ್ನ ಹೆಣ್ಣು ಮಕ್ಕಳನ್ನು ಇವರಿಗೆ ಕೊಟ್ಟು ಮದುವೆ ಮಾಡುವುದು ಯೋಗ್ಯವಾಗಿದೆ. ಸಾಮಾನ್ಯವಾಗಿ ನಾವೂ ಕೂಡ ಹಲವು ಮದುವೆ ಮನೆಗಳನ್ನು ಭೇಟಿ ಭೇಟಿ ಕೊಟ್ಟಿರುತ್ತೇವೆ. ಆ ಸಂದರ್ಭದಲ್ಲಿ ತಂದೆ ತಾಯಿಗಳ ಬಗ್ಗೆ ಹೆಚ್ಚೆಂದರೆ ಅವರ ಅಜ್ಜ ಅಜ್ಜಿ, ಅದಕ್ಕಿಂತ ಆಚೆಗೆ ಕೇಳುವ ಆಸಕ್ತಿ ಯಾರಿಗೂ ಇರುವುದೂ ಇಲ್ಲ. ಬಹಳಷ್ಟು ಜನರಿಗೆ ಆ ಬಗ್ಗೆ ಗೊತ್ತಿರುವುದೇ ಇಲ್ಲ. ಇವತ್ತಿಗೂ ಕೂಡ ಹರಿದ್ವಾರ, ಕಾಶಿ ಮುಂತಾದ ಪ್ರದೇಶಗಳಲ್ಲಿ ವಿಶೇಷವಾದಂತಹ ಪುರೋಹಿತರುಗಳು ಶ ಕೆಲವೊಂದು ವಂಶಗಳ ವಂಶಾವಳಿಯನ್ನು ಅದೆಷ್ಟೋ ಶತಮಾನಗಳಿಂದಲೂ ಕಾಪಾಡಿರುತ್ತಾರಂತೆ. ದಕ್ಷಿಣ ಭಾರತದಲ್ಲಿ ಅಂತಹ ಸಂಪ್ರದಾಯವಿದ್ದುದನ್ನು ವಿದ್ದುದು ಕಡಿಮೆ. ಕೆಲವು ಮನೆತನಗಳಲ್ಲಿ ಅದನ್ನು ಅದನ್ನು ಅನುಸರಿಸಿಕೊಂಡು ಬಂದಿರಬಹುದು. ಆದರೂ ಇದೆಲ್ಲ ವಿಷಯಗಳ ಅವಶ್ಯಕತೆ ಇದೆಯೇ? ಮನಃಶಾಸ್ತ್ರದಲ್ಲಿ ಈ ರೀತಿ ಗಂಡು ಹೆಣ್ಣು ಯಾವುದೋ ಒಂದು ಕಾರಣಕ್ಕಾಗಿ ಪರಸ್ಪರ ವಿವಾಹ ವಿಚ್ಛೇದನಕ್ಕಾಗಲಿ ಅಥವಾ ಪರಸ್ಪರ ತಮ್ಮ ನಡುವೆ ಇರುವ ವೈಮನಸ್ಯವನ್ನಾಗಲಿ ಹೊರಗೆಡಹಿದಾಗ ಅದನ್ನು ಸರಿಯಾಗಿ ವಿಶ್ಲೇಷಣೆ ಮಾಡುವ ಸಲುವಾಗಿ ಅವರ ಜೀನಿಯಾಲಜಿ, ಅಂದರೆ ಅವರ ತಂದೆ ತಾಯಿ ಯಾರು, ಆ ತಂದೆ ತಾಯಿಗಳ ತಂದೆ ತಾಯಿಗಳು ಯಾರು, ಹಾಗೂ ಅವರ ಇತರ ಸಂಬಂಧಿಗಳು, ಸಿಬ್ಲಿಂಗ್ಸ್, ಅಣ್ಣ ತಮ್ಮಂದಿರೋ ಅಕ್ಕ ತಂಗಿಯರೋ ಇದ್ದಾರೆಯೇ, ಅವರಲ್ಲಿ ಯಾವುದಾದರೂ ಈ ರೀತಿಯಾದಂತಹ ನಿರ್ದಿಷ್ಟವಾದಂತಹ, ಅಂದರೆ ಯಾವುದೇ ಒಂದು ಮಾನಸಿಕ ಸಮಸ್ಯೆಯಾಗಲಿ ಅಥವಾ ದೈಹಿಕ ಸಮಸ್ಯೆಗಳಾಗಲಿ, ಈ ಮಾನಸಿಕ ದೈಹಿಕ ಸಮಸ್ಯೆಗಳು ಜೀನ್, ಆ ಜೀನ್ಗಳ ಮೂಲಕ ನಮಗೆ ಪಾಸಾನ, ಅಂದರೆ ಒಬ್ಬರಿಂದ ಒಂದು ದೇಹದಿಂದ ಇನ್ನೊಂದು ದೇಹಕ್ಕೆ ಮುಂದುವರಿಯುತ್ತಲೇ ಹೋಗುತ್ತಿರುತ್ತದೆ. ಒಂದು ಬಾರಿ ಗಣಿತ್ ಗಣಿತೀಯವಾಗಿ ಲೆಕ್ಕ ಹಾಕಿ ನೋಡಿ, ನಾವು ಈಗ ಇರುವುದು ನಮ್ಮ ತಂದೆ ತಾಯಿ ಅವರ ತಂದೆ ತಾಯಿ ಎಂದು ಲೆಕ್ಕ ಹಾಕುತ್ತಾ ಹೋದರೆ ಇಪ್ಪತ್ತು ತಲೆಮಾರುಗಳ ಹಿಂದೆ ಸುಮಾರು ಒಂದು ಮಿಲಿಯನ್ ಅಷ್ಟು ಜನ ಒಂದು ಮಿಲಿಯನ್ ಅಷ್ಟು ಜನ ನಮ್ಮ ಪೂರ್ವಜರಾಗಿರುತ್ತಾರೆ. ಆ ಎಲ್ಲ ಪೂರ್ವಜರಲ್ಲಿ ಇರುವಂತಹ ಸ್ವಭಾವಗಳಾಗಲಿ, ಅವರ ಅವರ ದೈಹಿಕ ಮಾನಸಿಕ ಸಮಸ್ಯೆಗಳಾಗಲಿ, ಅವರು ಹೇಗೆ ನಡೆದುಕೊಳ್ಳುತ್ತಿದ್ದರು ಎಂಬುದಾಗಲಿ, ಇದೆಲ್ಲವೂ ಕೂಡ ಜೀನ್ ಎಂಬುದರ ಮೂಲಕ ನಮ್ಮ ದೇಹಕ್ಕೆ ಅದು ಮುಂದುವರಿಯುತ್ತದೆ. ಆ ಕಾರಣದಿಂದಾಗಿ ಮನಃಶಾಸ್ತ್ರದಲ್ಲಿ ಜೀನಿಯಾಲಜಿ ಎಂಬ ಒಂದು ವಿಶೇಷವಾದ ಶಾಸ್ತ್ರವೇ ಇದೆ. ಈ ರೀತಿಯಾಗಿ ಸಾಮಾನ್ಯವಾಗಿ ವಿವಾಹದಲ್ಲಿ, ಅದರಲ್ಲೂ ವಿಶೇಷವಾಗಿ ನಿಶ್ಚಿತಾರ್ಥದಲ್ಲಿ ಸಾಮಾನ್ಯವಾಗಿ ನಾವು ಗೋತ್ರವನ್ನು ಕೇಳಿ ಬಿಟ್ಟು ಬಿಡುತ್ತೇವೆ. ಆದರೆ ಅವರ ಇಡೀ ವಂಶದ ಚರಿತ್ರೆಯನ್ನೇ ತಿಳಿದುಕೊಂಡಾಗ, ಅಂದರೆ ಹಾಗೆಂದ ಮಾತ್ರಕ್ಕೆ ಯಾರೋ ಒಬ್ಬ ತಾತ ಅಲ್ಲಿ ಆತ ಏನೋ ಒಂದು ದುಷ್ಕರ್ಮವನ್ನು ಮಾಡಿದ್ದ ಎಂದ ಮಾತ್ರಕ್ಕೆ ಆತನ ಮೊಮ್ಮಗನೋ ಮರಿ ಮೊಮ್ಮಗಳೋ ಅದೇ ಕೆಲಸವನ್ನು ಮಾಡಬೇಕೆಂದಿಲ್ಲ. ಎಲ್ಲ ಜೀನ್ಗಳು ಆಕ್ಟಿವ್ ಆಗಿರುತ್ತೆ ಅಂತ ಹೇಳೋಕ್ ಬರೋದಿಲ್ಲ. ಆದರೂ ಸಹ ಕೆಲವೊಮ್ಮೆ ಕೆಲವೊಂದು ಗುಣಗಳು ಅಲ್ಲಿಂದ ಮುಂದುವರಿದು ಬಂದು ಆ ಗುಣಗಳು ಮುಂದೆ ಮುಂದಿನ ತಲೆಮಾರಿನಲ್ಲೂ ಮುಂದಿನ ಪೀಳಿಗೆಯಲ್ಲೂ ಅದು ಆಕ್ಟಿವ್ ಆಗಿರುವ ಸಾಧ್ಯತೆ ಇರುತ್ತದೆ. ಆ ಕಾರಣದಿಂದಾಗಿ ಇಲ್ಲಿ ವಿಶೇಷವಾಗಿ ರಾಮನ ಇಡೀ ವಂಶ ವಂಶಾವಳಿಯನ್ನು ಬ್ರಹ್ಮನಿಂದ ಆರಂಭಿಸಿ ಕೊಡಲಾಗಿದೆ. ಮುಂದಿನ ಅಧ್ಯಾಯದಲ್ಲಿ ಜನಕ ಮಹಾರಾಜನು ಕೂಡ ಇದೇ ರೀತಿಯಾಗಿ ತನ್ನ ವಂಶಾವಳಿಯನ್ನು ತಿಳಿಸುತ್ತಾನೆ. ಸಾಮಾನ್ಯವಾಗಿ ಪಿತೃಪ್ರಧಾನವಾದ ನಮ್ಮ ಸಮಾಜದಲ್ಲಿ ತಂದೆ, ತಂದೆಯ ತಂದೆ ಇದಿಷ್ಟನ್ನೇ ಇಲ್ಲಿ ಹೇಳಲಾಗಿದೆ. ವಾಸ್ತವವಾಗಿ ವೈಜ್ಞಾನಿಕವಾಗಿ ತೆಗೆದುಕೊಂಡರೆ ತಂದೆಯ ಕಡೆಯ ವಂಶಾವಳಿಯನ್ನು ಹಾಗೂ ತಾಯಿಯ ಕಡೆಯ ವಂಶಾವಳಿಯನ್ನು ಎರಡನ್ನೂ ಕೂಡ ಪರಿಗಣಿಸಬೇಕಾಗುತ್ತದೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಎಪ್ಪತ್ತನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.